ಜಿಮ್ಮಿ, ನಮ್ಮನೆ ಜಿಮ್ಮಿ ಕಟಿಂಗ್ ಮಾಡಿ ಟ್ರಿಮ್ಮಿಂಗ್ ಮಾಡಾಕಿದೀವಿ ಅಂದ್ಬಿಟ್ಟು ಬೇಜಾರಲ್ಲಿ ಮಳಗವಳೆ. ಹ್ಞೂ ಹ್ಞೂ ನೋಡಿ ಹೊರಗಡೆ ಡೋಲ್ ಸೌಂಡ್ ಬರ್ತೈತೆ. ಬೊಗಳಾಕಿರೋಳು, ಬೊಗಳಿರೋಳು, ಹೋಗೋ ತನಕನೂ ಬೊಗಳಿ ಬೊಗಳಿ ಮಡಗಿರೋಳು. ಹೊಡೆಸ್ಕೋಬೇಕು ಇಲ್ಲಾಂದರೆ ಬೊಗಳಿಬೇಕು, ಆ ಮಟ್ಟಕ್ಕೆ ಇರೋಳು. ಚೆನ್ನಾಗಿ ಹೊಡೆತ ತಿಂದಿರೋಳು ನನ್ನ ಹತ್ರ, ಸುಮ್ಮನಿರು ಸುಮ್ಮನಿರು ಅಂತ. ಈಗ ನೋಡಿ ಹೆಂಗೆ ಕೂತಾವಳೆ ಟ್ರಿಮ್ಮಿಂಗ್ ಮಾಡಿಸ್ಕೊಂಬಿಟ್ಟು. ಜಿಮ್ಮೆ ಇಲ್ಲ ನೋಡೆ, ಇಲ್ಲ ನೋಡು, ಬೇಜಾರು ಮಾಡ್ಕೊಂಬಿಟ್ಟವಳೆ. ಕಣ್ಣು ಬೀಳ್ಬಾರ್ದು ಅಂದ್ಬಿಟ್ಟು ನಾಮ ಹೆಂಗೆ ಹಾಕಿದ್ದೀನಿ ನೋಡಿ ನಮ್ಮ ಜಿಮ್ಗೆ, ಜನರ ದೃಷ್ಟಿ ಆಗ್ಬಾರ್ದು ಅಂತ. ನೀವೇ ಇಲ್ಲ ಅಂದ್ರೆ ಕುಣ್ದಾಕಿರೋಳು, ಬೊಗಳ್ತಾ ಇರೋಳು ಡೋಲ್ ಸೌಂಡ್ಗೆ. ಏನು ಹಾಕ್ರು ತಿನ್ನಲ್ಲ, ಹಾಕಲ್ಲ ಇವತ್ತು ತಿನ್ನಲ್ಲ, ಏನು ಹಾಕ್ರು ತಿನ್ನಲ್ಲ. ನೋಡಿ ನಮ್ಮ ಜಿಮ್ಮೆ, ಜಿಮ್ಮೆ.